ಪ್ರಿಯ ವೀಕ್ಷಕರೇ, Advi Corner ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಮಾನವನು ತನ್ನ ದಿನನಿತ್ಯದ ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದೆ ತನ್ನ ಕೋಪ ಆವೇಶಕ್ಕೆ ಒಳಗಾಗುತ್ತಾನೆ. ಅರಿಷಡ್ ವರ್ಗಗಳಿಗೆ ದಾಸನಾಗುತ್ತಾನೆ. ಆಡಬಾರದ ಮಾತುಗಳನ್ನು ಆಡುತ್ತಾನೆ, ಮಾಡಬಾರದ ಕೆಲಸಗಳನ್ನು ಮಾಡುತ್ತಾನೆ ಮತ್ತು ಕಷ್ಟಗಳಿಗೆ ಸಿಲುಕಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ಅವನು ಆಲೋಚನೆ ಮಾಡಿ, ನಾನು ಹೀಗೇಕೆ ಮಾಡಿದೆ, ನಾನು ತಪ್ಪು ಮಾಡಿಬಿಟ್ಟೆ, ಹೀಗೆ ಮಾಡಬಾರದಿತ್ತು ಎಂದು ನೊಂದುಕೊಳ್ಳುತ್ತಾನೆ. ಆದರೆ ಮನುಷ್ಯ ಹೀಗೆ ಮಾಡಲು ಕಾರಣವೇನು ಎಂದರೆ, ಮಾನವನಿಗೆ ಅರಿವಿಲ್ಲದಂತೆ ಕಾಣದ ಕೈ ಅವನನ್ನು ಈ ರೀತಿ ಆಡಿಸುತ್ತದೆ ಮತ್ತು ನಕಾರಾತ್ಮಕ ಕೆಲಸಗಳನ್ನು ಮಾಡಿಸುತ್ತದೆ, ಕಷ್ಟಗಳಿಗೆ ಈಡು ಮಾಡುತ್ತದೆ. ಅದು ಯಾವುದು ಆ ಕಾಣದ ಕೈ ಅಂದರೆ ಅದೇ ಆ ಕಲಿಪುರುಷ. ಯಾರು ಈ ಕಲಿಪುರುಷ ಅಂದರೆ, ಕಲಿ ಎಂದರೆ ತಂಟೆ ತಗಾದೆ ಎಂದು ಅರ್ಥ. ಅವನು ಬಹಳ ಕ್ರೂರನು, ವೈರಾಗ್ಯವೇ ಇಲ್ಲದವನು. ಪಾವಿತ್ರತೆ ಎಂದರೇನೆ ಅವನು ದ್ವೇಷಿಸುತ್ತಾನೆ. ಅವನ ಎಡಗೈಯಲ್ಲಿ ತನ್ನ ಲಿಂಗವನ್ನು, ಬಲಗೈಯಲ್ಲಿ ತನ್ನ ನಾಲಿಗೆಯನ್ನು ಹಿಡಿದು ಕೇಕೆ ಹಾಕುತ್ತಾ ಬರುವನು. ಪಿಶಾಚ ರೂಪದವನು. ನಿದ್ದೆ, ಕಲಹ, ದುಃಖ ಇಷ್ಟಪಡುತ್ತಾನೆ. ಇವನಿಗೆ ನಾಚಿಕೆ ಇರುವುದಿಲ್ಲ. ಇವನಿಗೆ ಪ್ರಿಯವಾದವರು ಬೇರೆಯವರ ವಸ್ತು, ಸ್ತ್ರೀಯರನ್ನು ಅಪಹರಿಸುವವರು, ದ್ವೇಷ ಅಸೂಯೆಗಳಿರುವವರು, ಸುಳ್ಳು ಹೇಳುವವರು, ಕಳ್ಳ ಸನ್ಯಾಸಿಗಳು, ನಂಬಿದವರಿಗೆ ದ್ರೋಹ ಮಾಡುವವರು, ಧರ್ಮವನ್ನು ಆಚರಣೆ ಮಾಡುವವರಿಗೆ ತೊಂದರೆ ಕೊಡುವುದು, ಸ್ತ್ರೀ ಪುತ್ರ ಧನ ವ್ಯಾಮೋಹದಲ್ಲಿ ಸಿಲುಕಿರುವವರು, ವೇದ ಮತ್ತು ಶಾಸ್ತ್ರಗಳನ್ನು ನಿಂದಿಸುವವರು, ಶಿವಶರಣರನ್ನು ನಿಂದಿಸುವವರು, ಇಂತಹ ಮನುಷ್ಯರು ಬಹಳ ಇಷ್ಟವಾದವರು. ಇಂತಹವರನ್ನು ಅವನು ಬಹಳ ಪ್ರೀತಿಸುತ್ತಾನೆ. ಮಾನವನ ಜೀವನದಲ್ಲಿ ಕಲಿ ಪ್ರವೇಶ ಆಯಿತು ಅಂದರೆ ತುಂಬ ಕಷ್ಟಗಳಿಗೆ ಸಿಲುಕಿಕೊಳ್ಳುತ್ತಾನೆ. ಮಾನವನ ಬಾಯಿಯಿಂದ ಹಿಡಿತವಿಲ್ಲದಂತೆ ಮಾತನಾಡಿಸಿ ಇತರರೊಡನೆ ಕಲಹಗಳನ್ನು ಸೃಷ್ಟಿ ಮಾಡಿಸುತ್ತಾನೆ ಮತ್ತು ಪರಸ್ತ್ರೀ ಸಹವಾಸ ಮಾಡಿಸುತ್ತಾನೆ. ಇದರಿಂದ ಅನೇಕ ತೊಂದರೆಗಳಿಗೆ ಗುರಿಯಾಗಬೇಕಾಗುತ್ತದೆ. ಇವನು ಹೆಚ್ಚಾಗಿ ಯಾರ ಮನೆಯಲ್ಲಿ ಪದೇ ಪದೇ ಸ್ತ್ರೀ ನಿಂದನೆಯಾಗುತ್ತದೋ, ಯಾವಾಗಲೂ ಅವಾಚ್ಯ ಶಬ್ದಗಳನ್ನು ಮಾತನಾಡುತ್ತಾರೋ, ಯಾವ ಮನೆಯಲ್ಲಿ ಸ್ತ್ರೀಯರಿಗೆ ಅಪಮಾನವಾಗುತ್ತದೋ ಅಂಥವರ ಮನೆಗಳನ್ನು ಇಷ್ಟಪಡುತ್ತಾನೆ. ಹಾಗಾದರೆ ಈ ಕಲಿಯಿಂದ ನಾವು ಹೇಗೆ ತಪ್ಪಿಸಿಕೊಳ್ಳಬಹುದು, ಈ ಕಷ್ಟಗಳಿಂದ ಹೇಗೆ ಪಾರಾಗೋದು, ಯಾವ ಮಾರ್ಗವಿದೆ ಅನ್ನೋದಾದರೆ, ಕಲಿಯುಗದ ಆರಂಭದ ಸಮಯದಲ್ಲಿ ಭೂಲೋಕದಲ್ಲಿ ಮಾನವರು ದಯೆಯಿಲ್ಲದೆ ಉಗ್ರತ್ವ ಮತ್ತು ದ್ವೇಷ, ಅಸೂಯೆ, ಪರಸ್ಪರ ವಿರುದ್ಧವಾದ ಗುಣಗಳಿಂದ ಜೀವಿಸುತ್ತಾರೆ. ಆಗ ಬ್ರಹ್ಮ ಈ ಕಲಿಪುರುಷನನ್ನು ಕರೆಯುತ್ತಾರೆ. ಇವನ ವರ್ತನೆಯನ್ನು ನೋಡಿ ಬ್ರಹ್ಮ ನಕ್ಕು ವಿಕೃತವಾದ ಈ ನಿನ್ನ ಚೇಷ್ಟೆಗೆ ಕಾರಣವೇನೆಂದು ಕೇಳುತ್ತಾರೆ. ಆಗ ಕಲಿಪುರುಷ ಹೇಳುತ್ತಾನೆ, ನಾನು ಮನುಷ್ಯರನ್ನು ಕಾಮುಕರಾಗಿಯೂ ಮತ್ತು ಜಿಹ್ವೆ ಚಾಪಲ್ಯವುಳ್ಳವರಾಗಿಯೂ ಮಾಡಿ ಅವರು ಉತ್ತಮ ಗತಿ ಹೊಂದದ ಹಾಗೆ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದೇನೆ. ಇದೇ ನನ್ನ ಚೇಷ್ಟೆಗೆ ಅರ್ಥ ಎಂದ. ಬ್ರಹ್ಮ ಅವನನ್ನು ಭೂಲೋಕಕ್ಕೆ ಹೋಗಿ ಅಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು ನಿನ್ನ ಧರ್ಮಾಚರಣೆಯನ್ನು ಮಾಡು ಎಂದರು.
ಆಗ ಕಲಿಪುರುಷ ಭಯಪಟ್ಟು, ಸ್ವಾಮಿ, ಪುಣ್ಯ ಕಾರ್ಯಗಳನ್ನು ಮಾಡುವವರು, ಧರ್ಮ ಪಾಲನೆ ಮಾಡುವವರು ನನಗೆ ಶತ್ರುಗಳು. ಎಷ್ಟೋ ಜನ ಧರ್ಮಪರರಿರುವ ಭೂಲೋಕಕ್ಕೆ ಹೇಗೆ ಹೋಗಲಿ? ಬ್ರಹ್ಮಜ್ಞಾನಿಗಳು, ಶಿವಭಕ್ತರು, ಚಿತ್ತಶುದ್ಧಿಯಿಂದ ಜಪ ಧ್ಯಾನಗಳನ್ನು ಮಾಡುವವರನ್ನು ನೋಡಿದರೇನೆ ನನಗೆ ಭಯವಾಗುತ್ತದೆ ಎಂದು ಕಲಿಪುರುಷ ಹೇಳುತ್ತಾನೆ. ಆಗ ಬ್ರಹ್ಮ, ಕಲಿ ನೀನು ಭೂಲೋಕದಲ್ಲಿ ಧರ್ಮವನ್ನು ಆಚರಣೆ ಮಾಡುವವರನ್ನು, ಶಿವಶರಣರನ್ನು, ತಂದೆ ತಾಯಿ ಗುರುಗಳಲ್ಲಿ ಭಕ್ತಿ ಇರುವವರನ್ನು, ಗೋವು ಮತ್ತು ತುಳಸಿ ಪೂಜೆ ಮಾಡುವವರನ್ನು, ವೇದ ಮತ್ತು ಪುರಾಣ ಸ್ಮೃತಿಗಳನ್ನು ಆಸಕ್ತಿಯಿಂದ ಕೇಳಿ ವಿವೇಕಯುತರಾಗಿ ಧರ್ಮಪಾಲನೆ ಮಾಡುವವರನ್ನು, ವಿಶೇಷವಾಗಿ ಗುರುಸೇವೆಯಲ್ಲಿ ದೀಕ್ಷೆ ಪಡೆದವರನ್ನು, ಗುರುಭಕ್ತರನ್ನು, ಸದ್ಗುಣಶೀಲರನ್ನು ನೀನು ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಅವರನ್ನು ಹಿಂಸಿಸಲು ಹೋಗಬೇಡ. ಭೂಲೋಕದಲ್ಲಿ ನೀನು ಪ್ರವೇಶ ಮಾಡುತ್ತಿದ್ದಾಗಲೇ ಮಿಕ್ಕ ಎಲ್ಲರೂ ನಿನಗೆ ದಾಸರಾಗಿ ಬಿಡುತ್ತಾರೆ ಎಂದು ಹೇಳುತ್ತಾರೆ. ಕಲಿಪುರುಷ, ಕಲಿಯುಗ ಆರಂಭವಾಗಬೇಕಾಗಿದೆ. ಆದ್ದರಿಂದ ನೀನು ಭೂಲೋಕಕ್ಕೆ ಹೋಗು, ಆದರೆ ಸದ್ಗುರು ಭಕ್ತರನ್ನು ಕಣ್ಣೆತ್ತಿಯೂ ನೋಡಬೇಡ ಎಂದು ಭೂಲೋಕಕ್ಕೆ ಕಳುಹಿಸಿದರು. ಆದ್ದರಿಂದ ನಾವು ಗುರುಭಕ್ತರಾಗಿ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿದಾಗ ಈ ಕಲಿಪುರುಷನಿಂದ ತಪ್ಪಿಸಿಕೊಳ್ಳುವ ಮಾರ್ಗವಿದೆ. ಸರ್ವಜನ ಸುಖಿನೋ ಭವಂತು.